ಪ್ರೋತ್ಸಾಹಧನವನ್ನು ಕೊಡಲಿಕ್ಕೆ ಅವರು ಬ ಸ್ಕಾಲರ್ಶಿಪ್ನ ಕೊಡಲಿಕ್ಕೆ ಅವರು ಮುಂದಾಗಿರ್ತಕ್ಕಂಥದ್ದು ನಮಗೆ ತಾಲೂಕು ವತಿಯಿಂದ ಈ ಸಂಸ್ಥೆಯವರಿಗೆ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಒಂದು ಯಾವುದೇ ಸಂಸ್ಥೆ ಆಗಲಿ ಚಾರಿಟಿ ಇರಲೇಬೇಕು. ಚಾರಿಟಿ ಇದ್ದರೆ ಖಂಡಿತ ಆ ಸಂಸ್ಥೆಯಲ್ಲಿ ಟೂ ಪರ್ಸೆಂಟ್ ಚಾರಿಟಿ ತೆಗಿತಾರೆ. ಯಾಕೆ ಅಂದರೆ ಇಂಥವು ಸಮಾಜಮುಖಿ ಸೇವೆಗಳನ್ನ ಮಾಡಲಿಕ್ಕೆ ಎಲ್ಲ ಸಮ್ ಇಂಡಸ್ಟ್ರೀಸ್ ಇರ್ಬೋದು, ಎಲ್ಲರೂ ಕೂಡ ಅವಕಾಶ ಇರುತ್ತೆ. ಅದರಲ್ಲಿ ಶ್ರೀರಾಮ ಚಿಟ್ನವರು ಆಯ್ಕೆ ಮಾಡ್ಕೊಂಡಿರೋ ವಿಷಯ ಇದೆಯಲ್ಲ, ಖಂಡಿತ ಅದಾದರೂ ಕೂಡ ಗಂಭೀರವಾದ್ದು ಮತ್ತು ಉತ್ತಮವಾದ್ದು ಅಂತ ನಾನಾದರೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಅವ್ರು ಹೇಳಿದ್ರು, ವಿಜಯ್ ಕುಮಾರ್ ಅವರು ಹೇಳೋಂಥ ಸಂದರ್ಭದಲ್ಲಿ ನಾನು ಕೇಳಿಸ್ಕೊಂಡೆ, ಏನು ತಮ್ಮ ತಂದೆ ಇರ್ಬೋದು, ತಮ್ಮ ಮನೆಯವರು ಯಾರು ವಾಹನವನ್ನು ಚಲಾಯಿಸುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಊರಿಗೆ ಹೋಗ್ತಾರೆ, ಹಲವಾರು ದಿನ ಮನೆಗೆ ಬರದೇ ಇದ್ದಂಥ ಸಂದರ್ಭದಲ್ಲಿ ಮನೆ ನಿಭಾಯಿಸೋದು ಎಷ್ಟು ಕಷ್ಟ ಇರ್ತದೆ ಅಂತಕ್ಕಂಥದ್ದು ಗೊತ್ತಿದೆ ಕೆ ಹಲವಾರು ಕುಟುಂಬಗಳಲ್ಲಿ. ಆದ್ದರಿಂದ ಅದಕ್ಕೆ ಎಲ್ಲೋ ಒಂದು ಕಡೆ ನಾವು ಕೂಡ ನೆರವಾಗಿರಬೇಕು ಅಂತಕ್ಕಂಥ ಚಿಂತನೆಯನ್ನು ಈ ಸಂಸ್ಥೆ ಮಾಡಿದೆ. ಖಂಡಿತ ಅದಾದರೂ ಕೂಡ ಉತ್ತಮವಾದ ರೀತಿಯಲ್ಲಿ ಅವರು ಆಲೋಚನೆ ಮಾಡಿ ಇವತ್ತು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪು ಇನ್ನು ಎಸ್ ಎಲ್ ಸಿವರೆಗೂ ಮೂರು ಸಾವಿರದವರೆಗೂ ಕೊಡ್ತಾರೆ, ಮತ್ತು ಪಿ ಯು ಸಿ ಆದಮೇಲೆ ನಾಲ್ಕು ಸಾವಿರದ ತನಕ ಕೊಡ್ತೀನಿ ಅಂತಲೂ ಕೂಡ ಅವ್ರು ಹೇಳಿದ್ರು. ಖಂಡಿತ ಇದು ಈ ಥರ ಸೇವೆನ ಪ್ರತಿ ವರ್ಷ ನಮ್ಮ ಜಿಲ್ಲೆನಲ್ಲಿ ಸುಮಾರು ಇವತ್ತು ಈ ಈ ವರ್ಷಕ್ಕೆ ಎರಡೂವರೆ ಸಾವಿರ ಜನ ಮಕ್ಕಳಿಗೆ ಆ ಥರ ಕೊಡ್ತಾ ಇದ್ದೀವಿ ಅಂತಲೂ ಕೂಡ ಹೇಳಿದ್ರು. ಖಂಡಿತ ಒಂದು ಅಳಿಲ್ ಸೇವೆ ನಮ್ಮ ಕೈಲಾಗಿದ್ದು ನಮ್ಮ ಸಂಸ್ಥೆಯಿಂದ ಆಗೋಂಥದ್ದನ್ನ ಅವ್ರು ಮಾಡ್ತೇವೆ ಅಂತಕ್ಕಂಥ ಏನು ಭಾವನೆ ಅವ್ರ ಮುಂದೆ ಬಂದಿದ್ದಾರೆ. ಖಂಡಿತ ಇದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ವಿದ್ಯಾರ್ಥಿಗಳು, ಈಗಿನ ವಿದ್ಯಾರ್ಥಿಗಳು ಪುಣ್ಯವಂತರು ಅಂದ್ರೆ ತಪ್ಪಾಗಲಾರ್ದು. ಸರ್ಕಾರನೂ ಕೂಡ ಎಲ್ಲ ರೀತಿ ಸವಲತ್ತನ್ನು ನಮ್ಮ ಶಿಕ್ಷಣ ಇಲಾಖೆಯಲ್ಲೂ ಕೊಡ್ತಾ ಇದ್ದಾರೆ. ನಿಮಗೆ ಪಠ್ಯಪುಸ್ತಕ ಪಠ್ಯದಿಂದ ಹಿಡಿದು ಬೇರೆ ಬೇರೆ ಚಟುವಟಿಕೆಗಳಿಗೆ ಎಲ್ಲ ರೀತಿಯಲ್ಲೂ ಕೊಡ್ತಾ ಇದ್ದಾರೆ. ಇವತ್ತು ಅದನ್ನೆಲ್ಲ ಸದ್ಬಳಕೆ ಮಾಡಿಕೊಂಡು ನೀವೆಲ್ಲ ಉತ್ತಮ ರೀತಿಯಲ್ಲಿ ನೀವು ನಿಮ್ಮ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಯಾವ್ಯಾವ ವಯಸ್ಸಿನಲ್ಲಿ ಏನೇನು ಮಾಡಬೇಕು ಅಂತ ಅರ್ಥಕೊಂಡು ಅಷ್ಟನ್ನು ಮಾಡಿದ್ರೆ ಸಾಕು, ಮುಂದಾಲೋಚನೆ ಬೇಡ. ಮುಂದೆ ಇನ್ನೂ ಮಾಡೋದಿದೆ, ಹದಿನೆಂಟು ವರ್ಷ ತುಂಬಿದ ಮೇಲೆ ಮಾಡೋದು ಬೇರೆ ಇದೆ, ಇದಾದಮೇಲೆ ಸಂಸಾರ ನಡೆಸೋದು ಬೇರೆ ಇದೆ, ನಲವತ್ತೈದು ಐವತ್ತಾದಮೇಲೆ ಬೇರೆಯವ್ರು ಹಿರಿಯವ್ರನ್ನೆಲ್ಲ ಸಾಕೋದು ಎಲ್ಲ ಇರ್ತದೆ. ಹಂತ ಹಂತವಾಗಿ ಒಂದೊಂದು ಏಜಲ್ಲಿ ಒಂಥರ ಇರುತ್ತೆ. ಈಗ ನೀವು ಹದಿನಾಲ್ಕು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಈ ಅವಧಿನಲ್ಲಿ ನೀವು ಹೆಚ್ಚಿನ ಗಮನ ನಿಮ್ಮ ವಿದ್ಯಾಭ್ಯಾಸ, ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೇಬೇಕು, ಮುಂದೆ ನನ್ನ ಭವಿಷ್ಯದಲ್ಲಿ ಯಾರ ಮೇಲೂ ಕೂಡ ನಾನು ಅವಲಂಬಿತ ಆಗಬಾರ್ದು ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಖಂಡಿತ ಬರಬೇಕಾಗ್ತದೆ. ಛಲ ಇರಬೇಕು, ನೀವು ಮತ್ತೆ ಆಸಕ್ತಿ ಇರಬೇಕು, ಒಂದು ಮುಂದಿನ ಗುರಿ ಇರಬೇಕು. ಇದೆಲ್ಲದನ್ನು ಕೂಡ ನೀವು ಗಮನದಲ್ಲಿಟ್ಕೊಂಡು ನಿಮ್ಮ ವಿದ್ಯಾಭ್ಯಾಸದ ಕಡೆ ನೀವು ಆಲೋಚನೆ ಮಾಡಿ. ನಾವು ಬಿ ಅವರು ಬೆಳಗಿನ ಕೂತ್ಕೊಂಡು ಮಾತಾಡಿದ್ವಿ.
ಎಲ್ಲ ಶಾಲೆಯಿಂದ ಇಬ್ಬಿಬ್ಬರು ಮಕ್ಕಳನ್ನ ಸ ಯಾ ಕರೆಸಿ, ಅವರು ಯಾರು ಕೂಡ ಹೆಚ್ಚಿನ ಅಂಕ ಪಡಿತಾರೆ ಅಂಥ ಮಕ್ಕಳನ್ನ ಕರೆಸಿ ಒಂದು ಕಡೆ ಎರಡನೇ ತಾರೀಕು ರೋಟ್ರಿ ಸ್ಕೂಲಲ್ಲಿ ಒಂದು ಒಂದು ನೂರೈವತ್ತು ಇನ್ನೂರು ಮಕ್ಕಳಿಗೆ ಒಂದು ಕಾರ್ಯಾಗಾರ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ನಾವು ಸುಮಾರು ಒಂದು ನೂರೈವತ್ತು ಜನದಲ್ಲಿ ಒಂದು ಐವತ್ತು ಜನನಾರು ಸೆಂಟ್ ಪರ್ಸೆಂಟ್ ರಿಸಲ್ಟ್ ತರಲಿ ಅಂತ, ಆರುನೂರೈವತ್ತಕ್ಕೆ ಆರುನೂರೈವತ್ತು ಮಾರ್ಕ್ಸ್ ತರಲಿಕ್ಕೆ ಪ್ರಯತ್ನ ಮಾಡೋಣ ಅಂತ. ಒಂದು ಕಳೆದ ವರ್ಷ ಎಳ್ನೋಡಿನ ಒಂದು ಮಗು ಒಂದೇ ನಮ್ಮಲ್ಲಿ ಆರುನೂರೈವತ್ತಕ್ಕೆ ಆರುನೂರು, ಮತ್ತು ಇನ್ನೊಂದು ಎರಡು ಮಕ್ಕಳಿದ್ರು. ಎರಡು ಮಕ್ಕಳು, ಒಂದು ನಮ್ಮ ಮೊರಾರ್ಜಿ ಶಾಲೆ ಮಗು ಒಂದು, ಮತ್ತು ಎಳ್ನೋಡ್ದು ಇಬ್ಬರು ಮಕ್ಕಳು ಆರುನೂರೈವತ್ತಕ್ಕೆ ಆರುನೂರೈವತ್ತು ಅಂಕ ಪಡೆದಿದ್ರು. ಐವತ್ತು ಜನನಾರು ಆ ಥರ ತಯಾರು ಮಾಡಬೇಕು ಅಂತಕ್ಕಂಥ ಒಂದು ಛಲ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಒಂದು ಹಠ, ಅವರು ಒಂದು ಇದನ್ನು ಗುರಿಯನ್ನು ಇಟ್ಕೊಂಡಿದ್ದಾರೆ. ಒಂದು ನೂರೈವತ್ತು ಜನಕ್ಕೆ ನಾವು ಅಲ್ಲಿ ಎಲ್ಲ ಇವ್ರನ್ನ ಯಾರು ಅವರಿಗೆ ರಿಸೋರ್ಸ್ ಪರ್ಸನ್ಸ್ನ ಕರೆಸಿ ಅವ್ರ ಮುಖಾಂತರ ಯಾವ ರೀತಿ ನಾವು ಎದುರಿಕೆ ಇದನ್ನು ಪರೀಕ್ಷೆಯನ್ನು ಎದುರಿಸ್ಬೇಕು, ಪರೀಕ್ಷೆ ಎದುರಿಸಿ ಅದರಲ್ಲಿ ಸುಲಲಿತವಾಗಿ ಪ್ರಶ್ನೆಗಳಿಗೆ ಉತ್ತರ ಹೆಂಗೆ ಬರೀಬೇಕು, ಇದೆಲ್ಲದನ್ನು ಕೂಡ ಅವ್ರಿಗೆ ನಾವು ಸ್ಟೇಜ್ ಫಿಯರ್ ಇದೆಲ್ಲ ಇರಬಾರ್ದು. ನಿಮಗೆ ಓದುವಂಥ ಸಂದರ್ಭದಲ್ಲಿ ಪರೀಕ್ಷೆ ಬಂದಾಗ ಅಷ್ಟೇ ನೀವು ಬುಕ್ ಹಿಡಿಯುವಂಥದ್ದು ಆಗಬಾರ್ದು. ಪ್ರತಿ ಒಂದು ಸಬ್ಜೆಕ್ಟ್ ಒಂದು ಸಿಲೆಬಸ್ ಮುಗಿದ ತಕ್ಷಣ ಅದನ್ನು ಗ್ರಹಿಸ್ಕೊಂಡು ಅರ್ಥೈಸ್ಕೊಂಡು ನಿಮ್ಮ ತಲೆಗೆ ತುಂಬ್ಕೋಬೇಕು. ನಿಮ್ಮ ತಲೆಗೆ ತುಂಬಿಕೊಂಡ್ರೆ ಖಂಡಿತ ನೀವು ಈಸಿಯಾಗಿ ಎಕ್ಸಾಮ್ಸ್ನ ಎದುರಿಸ್ಲಿಕ್ಕೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಆ ಸಂದರ್ಭದಲ್ಲಿ ನೀವು ಗಾಬರಿ ಆಗಬೇಕಾಗಿಲ್ಲ. ಚುರ ಇದು ಎಕ್ಸಾಮ್ ಬರೆಯುವಂಥ ಸಂದರ್ಭ ನಮ್ಮ ಬಾಯಲ್ಲಿ ಚುನಾವಣೆ ಅಂತ ಬರ್ತದೆ. ಖಂಡಿತ ನೀವು ಪರೀಕ್ಷೆ ಬರೆಯುವಂಥ ಸಂದರ್ಭದಲ್ಲಿ ನೀವು ಗಾಬರಿ ಆಗಬಾರ್ದು. ಆ ನಿಟ್ಟಿನಲ್ಲಿ ನೀವು ಪರೀಕ್ಷೆಗಳನ್ನ ಎದುರಿಸಿದ್ರೆ ಖಂಡಿತ ನೀವು ಹೆಚ್ಚಿನ ಅಂಕವನ್ನು ಡಿಸ್ಟಿಂಕ್ಷನ್ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಲ್ಲಿ ಇವತ್ತೇನು ಶ್ರೀರಾಮ ಚಿಟ್ ಫಂಡ್ಸ್ನವರು ಅವರು ಹಲವಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ಕೊಂಡು ಇವತ್ತು ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಕೊಡಬೇಕು ಅಂತಕ್ಕಂಥ ಒಂದು ಇವತ್ತು ಗಣರಾಜ್ಯೋತ್ಸವದ ದಿನ ಅವ್ರು ಇಟ್ಕೊಂಡಿರ್ತಕ್ಕಂಥದ್ದು ಒಂದು ದೇಶ ಬ ಒಂದು ಪ್ರೀತಿ ಹೌದು, ಇದೊಂದು ದೇಶ ಸೇವೆನೂ ಕೂಡ ಹೌದು ಅಂತ ನಾನು ಭಾವಿಸ್ಕೋತಾ, ಖಂಡಿತ ಇಂಥ ಸಂಸ್ಥೆಗಳು ಈ ಥರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ಬಡವರ ಒಂದು ಆರ್ಥಿಕ ಮಟ್ಟವನ್ನು ಹೆಚ್ಚಿಸಲಿಕ್ಕಾಗಲಿ ಎಲ್ಲರೂ ಕೂಡ ಮುಂದೆ ಬರಲಿ ಅಂತಕ್ಕಂಥದ್ದನ್ನ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲ ಈ ಕಾರ್ಯಕ್ರಮನ ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ವಿದ್ಯಾರ್ಥಿಗಳು ಇದು ಆಲೋಚನೆ ಮಾಡಬೇಕಾಗ್ತದೆ, ಯಾಕೆ ಈ ಕಂಪ್ನಿಯವರು ನಮ್ಗೆ ಇದೆಲ್ಲ ಸಹಾಯ ಮಾಡ್ತಾ ಇದ್ದಾರೆ? ಸುಮ್ಮನೆ ಅವ್ರ ಹತ್ರ ದುಡ್ಡು ಜಾಸ್ತಿಯಾಗಿ ಕೊಡ್ತಾ ಇಲ್ಲ, ಬೇರೆ ಕೆಲ್ಸ ಲೋನೋ ಮತ್ತೊಂದು ಮಾಡ್ಬೋದು. ಅವರು ಆಲೋಚನೆ ಏನಿದೆ, ಮಕ್ಕಳಿಗೂ ಕೂಡ ಅವರು ಏನೋ ಅಲ್ಲಿ ಡ್ರೈವರ್ಸ್ ಇರ್ತಾರೆ ಮತ್ತು ಓನರ್ಸ್ ಇರ್ತಾರೆ, ಅವ್ರ ಮಕ್ಕಳಿಗೂ ಕೂಡ ಸ್ವಲ್ಪ ನಮ್ಮ ಕೈಲಾದಷ್ಟು ನೆರವಾಗಬೇಕು ಅಂತಕ್ಕಂಥ ಮನೋಭಾವ ಏನಿದೆ ಅದನ್ನು ನೀವೆಲ್ಲ ಅರ್ಥ ಮಾಡಿಕೊಂಡು ಖಂಡಿತ ನೀವು ಆ ಈ ರಂಗದಲ್ಲಿ ವಿದ್ಯಾ ಕ್ಷೇತ್ರದಲ್ಲಿ ನೀವು ನಿಮ್ಮ ಸಾಧನೆಯನ್ನು ತೋರಿಸ್ಬೇಕು ಅಂತಕ್ಕಂಥದ್ದನ್ನ ಮನವಿಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.